ಪ್ರಜ್ಞಾಬುಕ್ ಗ್ಯಾಲರಿಯ ಎರಡನೆಯ ನೂತನ ಪ್ರಜ್ಞಾ ಟು ಮಳಿಗೆಯ ಉದ್ಘಾಟನೆ ಅಕ್ಟೋಬರ್ ಹನ್ನೊಂದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸರ್ಕಾರಿ ನೌಕರರ ಭವನದ ಹಿಂಭಾಗದ ನೆಲಮಾಳಿಗೆಯಲ್ಲಿ ಶುಭಾರಂಭಗೊಳ್ಳಲಿದೆ ಎಂದು ಪ್ರಜ್ಞಾಬುಕ್ ಗ್ಯಾಲರಿಯ ಮುಖ್ಯಸ್ಥೆ ಸೌಮ್ಯ ಕೃಷ್ಣಮೂರ್ತಿ ಮಾಹಿತಿಯನ್ನ ನೀಡಿದರು. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ವಿವರಣೆ ನೀಡಿ, ಶಿವಮೊಗ್ಗದಲ್ಲಿ ಪ್ರಜ್ಞಾಬುಕ್ ಗ್ಯಾಲರಿ ತನ್ನದೇ ಆದ ವಿಶೇಷತೆಯನ್ನ ಹೊಂದಿದ್ದು ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಬರಹಗಾರರನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ನಡೆಸ್ತಾ ಬಂದಿದೆ. ಲೇಖಕರೊಂದಿಗೆ ಸಂವಾದ, ಪುಸ್ತಕ ಬಿಡುಗಡೆ, ವಿವಿಧ ಪುಸ್ತಕಗಳ ಮಾರಾಟ, ಹೀಗೆ ಸಾಹಿತ್ಯಿಕ ಚಟುವಟಿಕೆಗಳನ್ನ ನಿರಂತರವಾಗಿ ನಡೆಸ್ತಾ ಬಂದಿದೆ. ಇನ್ನು ಮಲ್ಲಿಕಾರ್ಜುನ ಟಾಕೀಸ್ ಪಕ್ಕದಲ್ಲೇ ಪ್ರಜ್ಞಾಬುಕ್ ಗ್ಯಾಲರಿ ಇದ್ದು ಸಾಹಿತ್ಯಿಕ ಕಾರ್ಯಕ್ರಮ ಚಟುವಟಿಕೆಗಳನ್ನ ನಡೆಸುವುದಕ್ಕೆ ಅಲ್ಲಿ ಸ್ಥಳದ ಕೊರತೆ ಇದ್ದಿದ್ದರಿಂದ ಇದೀಗ ಆರ್ಟಿಒ ಕಚೇರಿ ರಸ್ತೆಯ ಸರ್ಕಾರಿ ನೌಕರರ ಸಂಘದ ಹಿಂಭಾಗದಲ್ಲಿ ನೂತನ ಮಳಿಗೆಯನ್ನ ಆರಂಭಿಸಿದ್ದೇವೆ. ಈ ಮಳಿಗೆಯನ್ನ ಖ್ಯಾತ ಸಾಹಿತಿ ವೀರಭದ್ರಪ್ಪ ಮತ್ತು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ ಉದ್ಘಾಟನೆ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಅಲ್ಲಿ ಜಾಗದ ಶಾರ್ಟೇಜ್ ಇದ್ದಿದ್ದ ಕಾರಣ ನಾವು ಇನ್ನೂ ಒಂದು ಪುಸ್ತಕ ಮಳಿಗೆನ ಎಕ್ಸ್ಟೆಂಡ್ ಮಾಡಿಕೊಂಡು ಅದರಲ್ಲಿ ಸೇಲ್ ಮಾರಾಟದ ಜೊತೆಗೆ ಸಾಹಿತ್ಯಿಕ ಚಟುವಟಿಕೆಗಳನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಹೋಗ್ತೀವಿ ಸರ್. ಅದು ಅಲ್ಲದೆ ಇರೋ ಈಗ ನಮಗೆ ಇ ಕಾಮರ್ಸ್ ಅಂದರೆ ಈಗ ನೂತನವಾಗಿ ಎಲ್ಲರೂ ಕೇಳೋ ಥರ ನಮ್ಮ ಮನೆ ಬಾಗಿಲಿಗೆ ಏನೇ ಇದ್ರೂ ಬರುತ್ತೆ. ಸೊ ಅದಕ್ಕೆ ನಾವು ಎಕ್ಸ್ಟೆಂಡ್ ಆಗಬೇಕು ಅಂದ್ಬಿಟ್ಟು ಇ ಕಾಮರ್ಸ್ ನಮ್ಮದೇ ಆದಂಥ ಒಂದು ವೆಬ್ಸೈಟನ್ನು ಓಪನ್ ಮಾಡ್ತಾ ಇದ್ದೀವಿ. ಇ ಕಾಮರ್ಸ್ ಮೂಲಕ ಎಲ್ಲ ರಾಜ್ಯಾದ್ಯಂತ ಪುಸ್ತಕಗಳನ್ನು ಮಾರಾಟ ಮಾಡುವಂಥ ಒಂದು ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಶುರು ಮಾಡ್ತಾ ಇದ್ದೀವಿ ಸರ್. ಹಾಗೆ ನಾವು ಈ ವರ್ಷದಲ್ಲಿ ಪ್ರಜ್ಞಾ ಕಥಾ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಇದನ್ನ ಏರ್ಪಡಿಸಿದ್ವಿ. ಆ ಕಥಾ ಸ್ಪರ್ಧೆಗೆ ರಾಜ್ಯದ ವಿವಿಧ ಕಡೆಯಿಂದ ಕತೆಗಳು ಬಂದಿದ್ವು. ಅದ್ರದ್ದು ರಿಸಲ್ಟ್ ಅನೌನ್ಸ್ಮೆಂಟ್ ಕೂಡ ಹನ್ನೊಂದನೇ ತಾರೀಕು ಹತ್ತು ಮೂವತ್ತರಿಂದ ಶುರುವಾಗುತ್ತೆ ಆ ಪ್ರೋಗ್ರಾಮ್. ಅದೇ ಪ್ರೋಗ್ರಾಮಲ್ಲಿ ರಿಸಲ್ಟ್ ಅನೌನ್ಸ್ಮೆಂಟು ಮತ್ತು ಪ್ರದ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಇರುತ್ತೆ ಸರ್. ಸೊ ಈ ಒಂದು ವಿಷಯನ ನಿಮ್ಮ ಪತ್ರಿಕೆಗಳಲ್ಲಿ ಇಲ್ಲಿ.